ಯಾವ ಧರ್ಮವು ಕೊಲ್ಲುವುದು ಧರ್ಮದ ಮೂಲ ಅಂತ ಹೇಳಲೇ ಇಲ್ಲ, ಹಿಂಸೆಯನ್ನು ಧರ್ಮದ ಮೂಲ ಅಂತ ಹೇಳಲಿಲ್ಲ. ನಾವು ತಪ್ಪು ತಿಳ್ಕೊಂಡಿದ್ದೇವೆ ಅಷ್ಟೇ. ನಮ್ಮ ದೇಹವೇ ಒಂದು ದೇವಾಲಯ ಅಂತ ಆಗಿರುವಾಗ ನಮ್ಮ ದೇಹದಲ್ಲಿಯೇ ದೇವರಿದ್ದಾನೆ, ಶಿವನಿದ್ದಾನೆ ಅಂತ ಹೇಳಿದ ಮೇಲೆ ದೇವರು ಯಾವತ್ತು ಹೃದಯದಲ್ಲಿ ಇರ್ತಾನೆ. ಹೃದಯ ಬಿಟ್ಟು ಮೈಗೆ ಬಂದ್ರೆ ಮಾತ್ರ ಕಷ್ಟ. 8 ಗೇಣಿನ ದೇಹ, ರೋಮಗಳೆಂಟು ಕೋಟಿಯು, ಕೀಲ್ಗಳು 68, ಮಾಂಸದ ಮನೆಯೊಳಗೆ ನೆಂಟ ನೀ ಬಂದು ಇರ್ದು ಅಗಲಿದೊಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದೊಳುಂಟೆ ಪುರುಷಾರ್ಥ ಅಂತ ಹೇಳಿ.
ದಯೇ ಧರ್ಮದ ಮೂಲ, ಹಣ ದೊಡ್ಡದಲ್ಲ ಗುಣ ದೊಡ್ಡದು, ಕಾಯಕವೇ ಕೈಲಾಸ, ಇಂಥ ನೂರಾರು ಬದುಕಿನ ಪಾಠಗಳನ್ನ ಹೇಳಿಕೊಟ್ಟವರು ಬಸವಣ್ಣವರು. ಅದು 12ನೇ ಶತಮಾನದಲ್ಲಿ. 12ನೇ ಶತಮಾನ ಹೇಗಿತ್ತು ಅಂತ ಒಂದು ಸಲ ನಾವು ಸುಮ್ಮನೆ ಕಣ್ಮುಚ್ಚಿ ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಏನೂ ಇದ್ದಿರ್ಲಿಲ್ಲ ಮೇಡಮ್. ಆ ಕಾಲದಲ್ಲಿ ಹೇಳಿರೋದೆಲ್ಲ ಈಗ ಪ್ರಸ್ತುತ. ಬದುಕಿನ ಮೌಲ್ಯಗಳನ್ನ ವಚನಗಳ ಮೂಲಕ ಬಸವಣ್ಣ ಅವರು ಯಾವ ತರ ಹೇಳಿದಾರೆ ಅಂತ ಹೇಳ್ಬೋದಾ?
ಇವಾಗ ಅವರ ಒಂದು ವಚನವನ್ನೇ ಗಮನಿಸಿದ್ರೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರಾಮೆ ಇತ್ತು, ಕೊಂದಹರೆಂಬುದ ಅರಿಯದೆ ಬೆಂದೊಡಲ ಹೊರೆಯ ಹೋಯಿತ್ತು, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದಹರುಳಿದರೆ ಕೂಡಲ ಸಂಗಮ ದೇವ. ಹಬ್ಬಕ್ಕೆ ತಂದ ಹರಕೆಯ ಕುರಿ ಅದರ ಬಲಿಗೋಸ್ಕರವೇ ಕಟ್ಟಿದಂತಹ ತೋರಣವನ್ನು ತಿಂತಾ ಇತ್ತಂತೆ, ತಳಿರು ತೋರಣವನ್ನು.
<laughs> ಅಯ್ಯೋ.
ತನ್ನನ್ನು ಕೊಲ್ತಾನೆ ಕಟುಕ ಅಂತ ಹೇಳಿ ಗೊತ್ತಿಲ್ಲದೆ ತನ್ನ ಹಸಿವನ್ನು ನೀಗಿಸ್ಲಿಕ್ಕೆ ಪಾಪ ಬೇಯುವ ಒಡಲನ್ನು ತಣಿಸ್ಲಿಕ್ಕೆ ಹೋಯಿತದು. ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರು ಉಳಿದರೆ ಉಳಿವರೇ ಕೂಡಲ ಸಂಗಮ ದೇವ. ಹುಟ್ಟಿದವನಿಗೆ ಸಾವು ಕಟ್ಟಿಟ್ಟ ಬುತ್ತಿ, ದಯವೇ ಧರ್ಮದ ಮೂಲವಯ್ಯ. ಇದು ಧರ್ಮದ ಮೂಲವೇ ದಯೆ. ದಯೆಯೇ ಇಲ್ಲದಿದ್ರೆ ಈಗ ನಾವು ಈ ಕಾಲದಲ್ಲೇ ನಾವು ಗಮನಿಸಿದ್ರೆ ಮೊನ್ನೆ ಆದ ಘಟನೆಯೇ ಇರಬಹುದು, ಒಂದು ಕೊಲೆ ನಡೆದಂತ ಬರ್ಬರ ಕೊಲೆ ಇರ್ಬೋದು, ಒಂದು ಧರ್ಮದವ ಇನ್ನೊಂದು ಧರ್ಮವನ್ನು ಕೊಲ್ಲುವಂಥದ್ದು.
ಕರೆಕ್ಟ್.
ಯಾವ ಧರ್ಮವು ಕೊಲ್ಲುವುದು ಧರ್ಮದ ಮೂಲ ಅಂತ ಹೇಳಲೇ ಇಲ್ಲ, ಹಿಂಸೆಯನ್ನು ಧರ್ಮದ ಮೂಲ ಅಂತ ಹೇಳಲಿಲ್ಲ. ನಾವು ತಪ್ಪು ತಿಳ್ಕೊಂಡಿದ್ದೇವೆ ಅಷ್ಟೇ. ಧರ್ಮವನ್ನು ಉಳಿಸ್ಲಿಕ್ಕೆ ಕೊಲೆ ಮಾಡಬೇಕು ಎನ್ನುವಂಥದ್ದನ್ನು ಮನಸ್ಸಿನಲ್ಲಿ ನಾವು ಬೆಳೆಸ್ಕೊಂಡು ಹೋಗ್ತಾ ಇರುವುದು ಬಹಳ ತಪ್ಪು. ಯಾಕೆಂತ ಹೇಳಿದ್ರೆ ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಎನ್ನುವಲ್ಲಿಯೇ ಜಂಗಮ ಎನ್ನುವುದು ಬಯಲು ಸಂಸ್ಕೃತಿ. ನಮ್ಮ ದೇಹವೇ ಒಂದು ದೇವಾಲಯ ಅಂತ ಆಗಿರುವಾಗ ನಮ್ಮ ದೇಹದಲ್ಲಿಯೇ ದೇವರಿದ್ದಾನೆ, ಶಿವನಿದ್ದಾನೆ ಅಂತ ಹೇಳಿದ ಮೇಲೆ ದೇವರು ಯಾವತ್ತು ಹೃದಯದಲ್ಲಿ ಇರ್ತಾನೆ. ಹೃದಯ ಬಿಟ್ಟು ಮೈಗೆ ಬಂದ್ರೆ ಮಾತ್ರ ಕಷ್ಟ. ಮನುಷ್ಯನ ಮೈಗೆ ದೇವರು ಬಂದ್ರೆ ಬಹಳ ಕಷ್ಟ. ಆವಾಗ್ಲೇ ಈ ಹಿಂಸೆಗಳೆಲ್ಲ ನಡೆಯುವಂಥದ್ದು. ತಲೆಗೆ ಏರಿದ್ರೆ ಕಷ್ಟ. ಈ ದೃಷ್ಟಿಯಿಂದ ಅವರು ಹೇಳಿರುವಂತಹ, ಬಸವಣ್ಣನವರು ಹೇಳಿರುವಂತಹ ವಚನ ಬಹಳ ಪ್ರಸ್ತುತ ಈ ಕಾಲಕ್ಕೂ. ದಯವೇ ಧರ್ಮದ ಮೂಲವಯ್ಯ.
ದಯ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳ್ತಾರೆ ಅವರು.
ಓ ಓ ನಿಜ.
ಎಂತಹ ಮಾತು ಇದು, ದಯವನ್ನು ಬಿಟ್ಟು ಧರ್ಮ ಇಲ್ಲ ಅಂತ ಹೇಳಿ.
ಇಲ್ಲ.
ಇನ್ನೊಂದು ವಚನದಲ್ಲಿ ಹೇಳ್ತಾರೆ ಅವರು, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇಲ್ಲ, ಕೂಡಲ ಸಂಗಮ ದೇವ ಇಲ್ಲ, ಸಂಗಮ ದೇವ ಇಲ್ಲ. ಅಂದ್ರೆ ಮನೆಯನ್ನು ನೋಡಿದ ಕೂಡಲೇ ಗೊತ್ತಾಗ್ತದೆ ಮನೆಯಲ್ಲಿ ಯಜಮಾನ ಇದ್ದಾನ ಇಲ್ವಾ, ಅಥವಾ ಒಕ್ಕಲು ಇದೆಯಾ, ವಾಸ ಇದ್ದಾರಾ ಅಂತ ಹೇಳಿ.
ಓ ಹೋ ಓ ಓ
ಮನೆಯೊಳಗೆ ಧೂಳು ತುಂಬಿರ್ತದೆ, ಜೇಡರ ಬಲೆ ತುಂಬಿರ್ತದೆ, ನೋಡಿದ ಕೂಡಲೇ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿರ್ತದೆ, ಯಾರು ಶುದ್ಧ ಮಾಡಿರುವುದಿಲ್ಲ.
ನಿಜ
ಹಾಗೆ ಮನುಷ್ಯನು ಕೂಡ ಒಳಗೆ ತನುವಿನಲ್ಲಿ ಸುಳ್ಳು, ಮೋಸ, ಕಪಟ, ವಂಚನೆ ತುಂಬಿದ್ರೆ ಅಲ್ಲಿ ಈಶ್ವರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಇದು ಯಾವತ್ತಿಗೂ ಸತ್ಯದ ಮಾತು. ಮನುಷ್ಯನ ಹೃದಯದಲ್ಲಿ ಕಲ್ಮಶ ತುಂಬಿದ್ರೆ ಅವನು ಯಾವತ್ತೂ ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಅವನು ಉದ್ಧಾರ ಆಗ್ಲಿಕ್ಕೂ ತಾನು ಉದ್ಧಾರ ಆಗುವುದಿಲ್ಲ, ಇನ್ನೊಬ್ಬನನ್ನು ಉದ್ಧಾರ ಮಾಡುವುದು ಅವನಿಂದ ಸಾಧ್ಯ ಇಲ್ಲ ಎನ್ನುವುದು ಎಲ್ಲರಿಗೂ ತಿಳಿದಿರುವಂತಹ ವಿಷಯ. ಇದು ಪ್ರಸ್ತುತವೇ. ಇನ್ನೊಂದು ವಚನದಲ್ಲಿ ಅವರು ಹೇಳ್ತಾರೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರ ಉಂಬಡೆ ಬೇಲಿ ಕೆಯ್ಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವೊಡೆ, ಇನ್ನಾರಿಗೆ ದೂರುವೆನಯ್ಯ, ತಾಯ ಮೊಲೆವ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಇವತ್ತಿಗೂ ಪ್ರಸ್ತುತ. ಮನೆಯಲ್ಲಿ ಮನೆಯ ಒಳಗೆ ಒಲೆಯ ಬೆಂಕಿ ಎಲ್ಲಿಯಾರು ತಪ್ಪಿ ಒಂಚೂರು ಜಾಸ್ತಿ ಆದ್ರೆ ನಾವು ನೀರು ಹಾಕಿ ತಣಿಸ್ಬೋದು. ಮನೆಗೆ ಬೆಂಕಿ ಹಿಡಿದ್ರೆ ಹೇಗಾದ್ರೂ ತಣಿಸ್ಬೋದು. ಇಡೀ ಭೂಮಿಗೆ, ಭೂಮಂಡಲಕ್ಕೆ ಬೆಂಕಿ ಹಿಡಿದ್ರೆ ಈಗಿನ ಅಣುಅಸ್ತ್ರಗಳು, ಅಣುಬಾಂಬುಗಳು, ಯುದ್ಧಗಳು, ಒಂದು ಬಟನ್ ಒತ್ತಿದ್ರೆ ಸಾಕು ರಿಮೋಟ್ ಕೈಯಲ್ಲಿ ಇಡೀ ಜಗತ್ತನ್ನೇ ಸ್ಫೋಟಗೊಳಿಸ್ತವೆ, ಇಡೀ ಜೀವ ಜಗತ್ತೇ ನಾಶ ಆಗಿ ಹೋಗ್ತದೆ. ಇಂತಹ ಸ್ಥಿತಿಯನ್ನು ನಾವು ಇವಾಗ ನೋಡ್ತಾ ಇದ್ದೇವೆ. ಪ್ರಕೃತಿಯ ಪ್ರತಿಯೊಂದು ವಿಷಯವನ್ನು ನಾವೇ ಕಲಬೆರಕೆ ಮಾಡ್ತಾ ಇದ್ದೇವೆ ನಾವು.
ನಿಜ ನಿಜ.
ಹೌದು, ಪ್ರತಿಯೊಂದರಲ್ಲಿಯೂ ವಿಷ. ನಾವು ತಿನ್ನುವ ಅಕ್ಕಿಯಿಂದ ಹಿಡಿದು ಎಲ್ಲವೂ ವಿಷ. ಮಗುವಿಗೆ ಒಂದು, ಈಗ ತಾನೇ ಹುಟ್ಟಿದ ಮಗುವಿಗೆ ಎದೆ ಹಾಲು ಇಲ್ಲ ಅಂತ ಹೇಳಿದ್ರೆ ಒಂದು ದನದ ಹಾಲು ಕೊಡುವ ಅಂದ್ರೂ ದನದ ಹಾಲಿನಲ್ಲೂ ವಿಷ. ಹೀಗಿರುವಾಗ ಇಡೀ ಜಗತ್ತನ್ನೇ, ಪ್ರಕೃತಿಯನ್ನೇ ವಿಷಮಯಗೊಳಿಸ್ತಾ ಇದ್ದೇವೆ. ಪ್ರಕೃತಿ ಅಂದ್ರೆ ತಾಯಿ, ತಾಯಿಯ ಹಾಲೇ ನಂಜಾಗಿ ನಮ್ಮನ್ನು ಕೊಂದ್ರೆ, ಒಂದು ಮನೆಯ ಗೃಹಿಣಿ ನಾರಿ ತನ್ನ ಮನೆಯಲ್ಲೇ ಕಳ್ಳತನ ಮಾಡಿ ಓಡಿ ಹೋದ್ರೆ ಇನ್ ಯಾರಿಗೆ ದೂರುವುದು? ತಾಯಿ ಅಂತ ಹೇಳಿದ್ರೆ ಯಾರನ್ನು, ನಮ್ಮ ರಾಜ್ಯವನ್ನು ಕಾಪಾಡುವಂತಹ ರಾಜಕಾರಣಿಗಳನ್ನು ಹೇಳ್ಬೋದು, ಸಚಿವರನ್ನು ಹೇಳ್ಬೋದು ತಾಯಿ ಅಂತ ಹೇಳಿ. ಅವರೇ ಕಳ್ಳತನ ಮಾಡಿದ್ರೆ, ಹಗರಣಗಳನ್ನೆಲ್ಲ ಮಾಡ್ಕೊಂಡು ಬಂದ್ರೆ ಯಾರು ಯಾರನ್ನು ಕಾಪಾಡ್ಲಿಕ್ಕೆ ಸಾಧ್ಯ ಎನ್ನುವಂತಹ ಮಾತೇ ಇರಬಹುದು. ಇದು ಬಹಳ ಯಾವ ಕಾಲಕ್ಕೂ ಪ್ರಸ್ತುತವಾದ ವಚನಗಳನ್ನೇ ಬಸವಣ್ಣನವರು ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಅನಿಸ್ತದೆ. ನಮ್ಮ ಶಿವಶರಣರು ಬಸವಣ್ಣನವರೇ ಇರಲಿ ಅಥವಾ ಆ ಕಾಲದ ವಚನಕಾರರು, ಬಹಳಷ್ಟು ವಚನಕಾರರು ಒಂದು ವಚನ ಚಳುವಳಿಯೇ ನಡೆದು ಹೋಯಿತು. 12ನೇ ಶತಮಾನದಲ್ಲಿ ಒಂದು ಕ್ರಾಂತಿ ನಡೆದು ಹೋಯಿತು. ಜೇಡರ ದಾಸಿಮಯ್ಯನ ವಚನಗಳೇ ಇರಬಹುದು, ಅಥವಾ ನಮ್ಮ ಅಕ್ಕ ಮಹಾದೇವಿಯ ವಚನಗಳೇ ಇರಬಹುದು, ಮಾದರ ನಮ್ಮ ಅಂಬಿಗರ ಚೌಡಯ್ಯನೇ ಇರಬಹುದು. ಆ ಕಾಲದಲ್ಲಿ ನೋಡಿ ಸೂಳೆ ಸಂಕವ್ವ ಎನ್ನುವ ವಚನಕಾರ್ತಿ ಇದ್ಲು.
ಓಹೋ ಹೋ ಹೋ ಹೋ.
ಅಂದ್ರೆ ಅಲ್ಲಿ ಪರಿವರ್ತನೆಗೆ ಅವಕಾಶ ಇತ್ತು.
ಹ್ಮ್ ಹ್ಮ್.
ಒಬ್ಳು ವೇಶ್ಯೆಯಾದವಳು ಕೂಡ ಪರಿವರ್ತನೆಗೊಂಡು ದೀಕ್ಷೆ ಪಡೆದು ಪರಿವರ್ತನೆಗೊಳ್ಬಹುದಿತ್ತು. ಒಬ್ಬ ಪೆದ್ದಣ್ಣ ಎನ್ನುವ ಕಳ್ಳ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎನ್ನುವ ಅಂಕಿತದಲ್ಲಿ ಬಹಳಷ್ಟು ವಚನವನ್ನು ಬರೆದಿದ್ದಾನೆ.
ಹೌದಾ? ಓಹೋ ಹೋ.
ಅಂತಹ ಪರಿವರ್ತನೆಯನ್ನು ಕಂಡಂತಹ ಸಮಾಜ ಆ ಕಾಲದಲ್ಲಿ ಪರಿವರ್ತನೆಯನ್ನು ಕಾಣ್ತಾ ಇತ್ತು ಸಮಾಜ. ಈ ದೃಷ್ಟಿಯಿಂದ ನೋಡಿದ್ರೆ ಎಷ್ಟೋ ನಮ್ಮ ಕುಲ ಕಸುಬುಗಳನ್ನು ಮಾಡುವವರು, ಕಾಯಕ, ಕಾಯಕ್ಕೆ ಸಂಬಂಧಿಸಿದ್ದು ದುಡಿಮೆ, ಆವಾಗ ಯಂತ್ರಗಳಿರ್ಲಿಲ್ಲ, ದೈಹಿಕ ದುಡಿಮೆ. ಆ ಕಾಯಕ ಸತ್ಯಶುದ್ಧ ಕಾಯಕ ಅಂತಲೇ ಹೇಳಿ ಕೆಲವು ವಚನಕಾರರು ಹೇಳಿದ್ದಾರೆ. ನಾನು ಯಾವುದೇ ಕೆಲಸವನ್ನು ಮಾಡ್ಲಿ, ನಾನು ಗುಡಿಸಬಹುದು ಅಥವಾ ಪಾತ್ರೆ ತೊಳಿಬಹುದು ಅಥವಾ ಯಾವುದೇ ಮಡಕೆ ಮಾಡಬಹುದು, ಯಾವುದೇ ವೃತ್ತಿ ಆದ್ರೂ ಕೂಡ ಅದರಲ್ಲಿ ಪ್ರಾಮಾಣಿಕತೆ ಬೇಕು ಅಂತ ಹೇಳಿ, ಅದರಲ್ಲಿ ಒಂದು ಸತ್ಯ ಇರಬೇಕು ಎನ್ನುವಂಥದ್ದು ಅವರ ನಂಬಿಕೆಯಾಗಿತ್ತು. ಮತ್ತು ಯಾವುದೇ ನಾವು ಕೆಲಸ ಮಾಡಿದ ಮೇಲೆ ಗಳಿಸಿದ ಧನ ಅದನ್ನು ಕೂಡಿಡಬಾರ್ದು ಎನ್ನುವುದು ಅವರ ನಂಬಿಕೆ.
ಓಹೋ ಹೋ.
ಈ ಸಕ್ಕಿ ಯಾಸೆ ಯಾಕೆ ಅಂತ ಹೇಳಿ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡನಿಗೆ ಕೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಷ್ಟು ಹೆಚ್ಚು ಅಕ್ಕಿಯ ಆಸೆ ನಿನ್ಗೆ ಯಾಕೆ ಬಂತು ಅಂತ ಹೇಳಿ ಕೇಳುವಂಥದ್ದು.
ಹ್ಮ್ ಹ್ಮ್.
ಅಂದ್ರೆ ನಮ್ಗೆ ಎಷ್ಟು ಗಳಿಸ್ತೇವೆ ಅದರಲ್ಲಿ ಒಂದು ಭಾಗವನ್ನು ದಾಸೋಹ, ಅನ್ನದಾಸೋಹ, ಅದು ನಾನು ಕೊಡ್ತೇನೆ ಅಂತ ಹೇಳಿ ಅಹಂಕಾರದಿಂದ ಕೊಡುವಂಥದ್ದಲ್ಲ, ಹಂಚಿ ತಿನ್ನುವಂತಹ ಗುಣ. ಅದು ಬಸವಣ್ಣನವರ ಒಂದು ವಚನದಲ್ಲಿ ಹೇಳ್ತಾರೆ, ಕಾಗೆ ಒಂದು ಅಗುಳ ಕಂಡಡೆ ಕೂಗಿ ಕರೆಯದೆ ತನ್ನ ಬಳಗವ, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವ.
ಓ ಓ ಓ ಓ. ವಾಹ್.
ಶಿವಭಕ್ತರು ಅವರು ಪಕ್ಷ, ಅವರು ಶಿವಪಕ್ಷ ಎನ್ನುವುದು ಇಲ್ಲದಿದ್ದರೆ ಕಾಗೆ ಕೋಳಿಗಿಂತಲೂ ಕರ ಕಷ್ಟ ಕೂಡಲ ಸಂಗಮ ದೇವ ಅಂತ ಹೇಳಿ ಬಾಳ್ವೇ ಕಷ್ಟ.
ಓಹೋ, ಅದೇನು ಕೊನೆ ಸಾಲನ್ನು ಹೇಗೆ ಹೇಳ್ಬೋದು ಮೇಡಮ್?
ಅಂದ್ರೆ ಕಾಗೆ ಕೋಳಿ ಆದ್ರೂ, ಕೋಳಿಯ ಜನ್ಮ ಆದ್ರೂ ಆಗಬಹುದು, ಅವು ಹಂಚಿ ತಿಂತವೆ. ನಾವು ಶಿವಭಕ್ತರು ದಾಸೋಹ ಮಾಡದೆ ಬದುಕಿದ್ರೆ ನಮ್ಮ ಬದುಕು ವ್ಯರ್ಥ ಅಂತ ಹೇಳುವಂಥದ್ದು.
ತಿಂತವೆ. <laughs> ಓಕೆ.
ಶಿವಭಕ್ತರು ಅಂತ ಹೇಳಿದ್ರೆ ಹಂಚಿ ತಿನ್ಬೇಕು, ಯಾವತ್ತಿಗೂ ನಾವು ಕಾಯಕ ಮಾಡ್ಬೇಕು, ದುಡಿಬೇಕು, ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ಬೇಕು, ಶುದ್ಧವಾಗಿ ಮಾಡ್ಬೇಕು ಎನ್ನುವಂಥದ್ದು, ಮತ್ತು ದಾಸೋಹವನ್ನು ಮಾಡ್ಬೇಕು ಎನ್ನುವಂಥದ್ದು ಅವರ ನಂಬಿಕೆಯಾಗಿತ್ತು. ಈ ಕಾರಣದಿಂದಾಗಿ ಕಾಯಕವೇ ಕೈಲಾಸ ಎನ್ನುವುದು ಪಾವಿತ್ರ್ಯತೆ, ಒಂದು ಪವಿತ್ರವಾದಂತಹ ಒಂದು ಸ್ಪರ್ಶವನ್ನು ಅದಕ್ಕೆ ಕೊಡ್ತಾರೆ. ಕಾಯಕ ಎನ್ನುವ ಒಂದು ಪದಕ್ಕೆ ದುಡಿಯುವ ಕೆಲಸ ಎನ್ನುವುದನ್ನು ಕಾಯಕ ಅಂತ ಮಾಡ್ತಾರೆ. ಅದಕ್ಕೊಂದು ಕೈಲಾಸ, ಕೈಲಾಸ ಎನ್ನುವುದು ದುಡಿಮೆಯಲ್ಲಿಯೇ ಇದೆ ಅಂತ ಹೇಳುವುದು. ಅದರಲ್ಲಿಯೂ ಇನ್ನೊಂದು ವಚನದಲ್ಲಿ ಅವರು ಹೇಳ್ತಾರೆ, ಬಸವಣ್ಣನವರು, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ.
ಓಹೋ ಹೋ ಹೋ.
ಈ ಮನುಷ್ಯ ಲೋಕ ಅಂತ ಹೇಳಿದ್ರೆ ಆ ಶಿವನ ನಾಣ್ಯಗಳನ್ನು ಮುದ್ರೆ ಒತ್ತಿ ಕೆಳಗೆ ಬಿಸಾಡ್ತಾ ಇರ್ತಾನೆ. ಅದು ಟಂಕಸಾಲೆ, ನಾಣ್ಯವನ್ನು ಮುದ್ರೆ ಮಾಡುವ ಶಾಲೆ ಅದು ಶಾಲೆ.
ಹ್ಮ್ ಹ್ಮ್.
ಅಲ್ಲಿ ಶಿವನು ನಮ್ಮಂತಹ ನಾಣ್ಯಗಳನ್ನು ಮುದ್ರೆ ಮಾಡಿ ಬೆಲೆ ಬಾಳುವ ನಾಣ್ಯಗಳನ್ನು ಭೂಮಿಗೆ ಕೊಡ್ತಾ ಇರ್ತಾನೆ. ನಾವು ಕಪ್ಪು ಬ್ಲ್ಯಾಕ್ ಮನಿ ಆಗ್ಬೇಕಾ, ವೈಟ್ ಮನಿ ಆಗ್ಬೇಕಾ? ಇಲ್ಲಿ ನಾವು ನೀತಿಯಿಂದ ಬದುಕ್ಬೇಕಾ, ಅನೀತಿಯಿಂದ ಬದುಕ್ಬೇಕಾ?
<laughs>
ಈ ಮಾರುಕಟ್ಟೆಯಲ್ಲಿ, ಜಗತ್ತು ಎನ್ನುವ ಮಾರುಕಟ್ಟೆಯಲ್ಲಿ ಅದು ನಮಗೆ ಬಿಟ್ಟದ್ದು. ನಾವು ನೀತಿಯಿಂದ ಬದುಕಬೇಕು ಎನ್ನುವಂಥದ್ದು 12ನೇ ಶತಮಾನದ ಒಂದು ವಚನಕಾರರ ಅಭಿಪ್ರಾಯ ಆಗಿತ್ತು. ನೀತಿಯಿಂದ ಬದುಕಿದ್ರೆ ಯಾವುದೇ ಕಷ್ಟಗಳು ಹೆಚ್ಚು ಬರುವುದಿಲ್ಲ ಅಂತ ಹೇಳಿ, ಇಂತಹ ಕಳ್ಳ ಕಾಕರ ಭಯ ಅಥವಾ ಭ್ರಷ್ಟಾಚಾರ ಇಂಥದ್ದೆಲ್ಲ ನಾವು ಅನುಭವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೂಡಿಡ್ಲಿಕ್ಕೆ ಶುರು ಮಾಡಿದ್ರೆ ಅಲ್ವಾ ಎಲ್ಲವೂ ಆಗುವಂಥದ್ದು ಅಂತ ಹೇಳಿ ಹೇಳುವಂಥದ್ದು. ಆಗಿನ ಆರ್ಥಿಕ ಒಂದು ದೃಷ್ಟಿಕೋನವೇ ಇರ್ಬೋದು, ಧಾರ್ಮಿಕ ದೃಷ್ಟಿಕೋನವೇ ಇರ್ಬೋದು, ಎಲ್ಲದರಲ್ಲಿಯೂ ಜಂಗಮತ್ವ, ಅಲ್ಲಿ ಚಲನಶೀಲತೆ ಇತ್ತು. ಸಮಾಜ ಎನ್ನುವುದು ರಿಜಿಡ್ ಅಂದ್ರೆ ಜಡ ಅಲ್ಲ, ಉದಾಸೀನ ಅಲ್ಲ, ಅಲ್ಲೊಂದು ಚಲನಶೀಲತೆ, ಎಲ್ಲವನ್ನು ಸ್ವೀಕರಿಸುವ, ಒಳ್ಳೆಯದನ್ನು ಸ್ವೀಕರಿಸುವ ಮನೋಭಾವ ಇತ್ತು ಆ ಸಮಾಜಕ್ಕೆ. ನಮ್ಮದೇ ಎಲ್ಲವೂ ಸರಿ ಅಂತ ಹೇಳಿ ಅಂಧ ಮೂಢನಂಬಿಕೆಗಳನ್ನು, ಮೌಢ್ಯಗಳನ್ನು ಇಟ್ಟುಕೊಂಡು ನಡೆಯುವಂತ ಸಮಾಜ ಆಗಿರ್ಲಿಲ್ಲ ಅದು. ಯಾಕಂದ್ರೆ ಅದರಲ್ಲಿ ಎಲ್ಲಾ ತಳಸ್ಥಳದ ವಚನಕಾರರು ಎಲ್ಲರೂ ಅಲ್ಲಿಯೇ ಹುಟ್ಟಿಕೊಂಡಿದ್ದಾರೆ. ಅನುಭವ ಮಂಟಪ, ಮಹಾಮನೆಯಂತಹ ಈಗಿನ ಪಾರ್ಲಿಮೆಂಟ್ ಅಂತಲೇ ನಾವು ಹೇಳ್ಬೋದು, ಲೋಕಸಭೆ, ರಾಜ್ಯಸಭೆ ಅಂತ ಹೇಳ್ತೇವೆ. ಅನುಭವ ಮಂಟಪದಲ್ಲಿಯೇ ಎಷ್ಟೋ ವಚನಗಳು ಹುಟ್ಟಿಕೊಂಡವಂತೆ ಆ ಕಾಲದಲ್ಲಿ. ಅಕ್ಕನಂತಹ ಒಬ್ಬಳು ಮಹಿಳೆ, ಅವಳು ಅಂತಹ ಬಂಡಾಯ ಸ್ತ್ರೀ, ಮೊದಲ ಬಂಡಾಯ ಸ್ತ್ರೀ ನಮ್ಮ ಅಕ್ಕ ಮಹಾದೇವಿ. ಅವಳು ಹೊಸ್ತಿಲನ್ನು ದಾಟಿ ಹಾಗೆ ಬಂದಾಗ, ಬತ್ತಲಾಗಿ ಅವಳು ಬಯಲಾಗಿ ಬಂದಾಗ ಅಲ್ಲಿ ಆ ಅನುಭವ ಮಂಟಪದಲ್ಲಿ ಚರ್ಚೆ ನಡೀತದಲ್ಲ, ಇದು ಸ್ತ್ರೀ ಸ್ವಾತಂತ್ರ್ಯದ ಸಂಕೇತವು ಹೇಳ್ಬೋದು. ಬಸವಣ್ಣನವರ ಹೆಂಡತಿ ನೀಲಾಂಬಿಕೆ ಹೇಳ್ತಾಳೆ, ನಾನು ವಿಚಾರ ಪತ್ನಿ ಅಂತ ಬಸವಣ್ಣನವರದ್ದು.
ಓಹೋ.
ಅಂದ್ರೆ ಮಹಿಳೆಯರಿಗೆ ಎಷ್ಟು ಸ್ವಾತಂತ್ರ್ಯವನ್ನು ಆ ಜಗತ್ತು ತಾರತಮ್ಯವನ್ನು ಹೋಗಲಾಡಿಸಿತು. ನಡುವೆ ಸುಳಿಯುವ ಆತ್ಮ ಗಂಡು ಹೆಣ್ಣು ಅಂತ ಹೇಳ್ತಾರಲ್ಲ ಜೇಡರ ದಾಸಿಮಯ್ಯ, ದೇಹದ ರೂಪದಲ್ಲಿ ಗಂಡು ಹೆಣ್ಣು ಅಂತ ಹೇಳ್ಬೋದು. ಅದ ನಡುವೆ ಸುಳಿಯುವ ಆತ್ಮಕ್ಕೆ ಗಂಡು ಹೆಣ್ಣು ರೂಪ ಉಂಟಾ ಅಂತ ಹೇಳಿ ಕೇಳುವಂಥದ್ದು ಅದು ಬಹಳ ಶ್ರೇಷ್ಠವಾದದ್ದು. ಇಲ್ಲಿ ಒಂದು ನಮ್ಮ ನಶ್ವರತೆಯ ಬಗ್ಗೆಯೂ ಹೇಳ್ತಾರೆ ನಮ್ಮ ಬಸವಣ್ಣನವರು. ಇಂದು ಬಪ್ಪುದು ನಾಳೆ ಬಪ್ಪುದು ಹಿಂದೆ ಬರಲಿ, ಇಂದು ಬಪ್ಪುದು ಈಗಲೇ ಬರಲಿ ಅಂತ ಹೇಳಿ.
ಹ್ಮ್ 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 ಹ್ಮ್.
ಮರಣಸ್ಯ ಮರಣ ಎನ್ನುವುದು ನಾವು ಹುಟ್ಟಿದವರಿಗೆ ಬಂದೇ ಬರ್ತದೆ, ನಾನು ಅದಕ್ಕೆ ಹೆದರುವುದಿಲ್ಲ ಅಂತ ಹೇಳ್ತಾರೆ ನಮ್ಮ ಕನಕದಾಸರು. ಮುಂದೆ 12ನೇ ಶತಮಾನ ನಂತರ 15ನೇ ಶತಮಾನದಲ್ಲಿ ನಮ್ಮ ಕನಕದಾಸರು ಹೇಳ್ತಾರೆ, 8 ಗೇಣಿನ ದೇಹ, ರೋಮಗಳೆಂಟು ಕೋಟಿಯು, ಕೀಲ್ಗಳು 68, ಮಾಂಸದ ಮನೆಯೊಳಗೆ ನೆಂಟ ನೀ ಬಂದು ಇರ್ದು ಅಗಲಿದೊಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದೊಳುಂಟೆ ಪುರುಷಾರ್ಥ ಅಂತ ಹೇಳಿ. 8 ಗೇಣಿನ ದೇಹ, 8 ಕೋಟಿ ರೋಮ, ಕೀಲ್ಗಳು 68, ಯಾವಾಗ ಲೆಕ್ಕ ಮಾಡಿದ್ರು ಕನಕದಾಸರು. ಮಾಂಸ ರಕ್ತದ ಮನೆಯೊಳಗೆ ನೆಂಟ ಶ್ರೀಹರಿಯು ಬಂದು ಇದ್ದು ಅವನಿಗೆ ಬೇಕಾದಾಗ ಬಂದು ಇರ್ತಾನೆ, ಆಗ ನಾವು ಬದುಕಿರ್ತೇವೆ, ಅವನು ಅಗಲಿದ ಕೂಡಲೇ ನಾವು ಹೆಣವೇ, ನಮ್ಮನ್ನು ಒಣ ಹೆಂಟೆಯಲ್ಲಿ ಮುಚ್ಚಿ ಸುಡ್ತಾರಂತೆ. ಈ ಎಂತಹ ಮಾತು! ಬದುಕಿನ ನಶ್ವರತೆ ತಿಳಿದವರು ಅನೀತಿ ಮಾರ್ಗದಲ್ಲಿ ಹೋಗುವುದಿಲ್ಲ, ಇನ್ನೊಬ್ಬ ಮನುಷ್ಯನನ್ನು ಪ್ರೀತಿಸ್ತಾರೆ, ಇನ್ನೊಂದು ಧರ್ಮವನ್ನು ಅವರು ಒಪ್ಪಿಕೊಳ್ತಾರೆ. ಅವರು ಆ ಧರ್ಮದಲ್ಲೂ ಚಂದ ಇದೆ, ಈ ಧರ್ಮದಲ್ಲೂ ಚಂದ ಇದೆ, ಅಲ್ಲಿ ಒಂದು ಪರಸ್ಪರ ಸ್ವೀಕಾರ ಇರ್ತದೆ, ಅಥವಾ ಒಂದು ನಂಬಿಕೆ ಇರ್ತದೆ, ಒಟ್ಟಾಗಿ ಬದುಕುವಂತಹ ಒಗ್ಗಟ್ಟು ಇರ್ತದೆ. ಇಂತಹ ಸಮುದಾಯವನ್ನು ಒಂದು ಏಕದೇವ ಉಪಾಸನೆಯ ಮೂಲಕ, ಶಿವನ ಮಾತ್ರ ದೇವರು ಎನ್ನುವ ಮೂಲಕ, ಒಂದೇ ದೇವರನ್ನು ಪೂಜಿಸಿ ಅಂತ ಹೇಳುವ ಮೂಲಕ ಅವರ ನಂಬಿಕೆ ಅದು ಅದ್ವೈತ ನಂಬಿಕೆಯ ಮೂಲಕ ಸಮಾಜವನ್ನು ಪರಿವರ್ತನೆಗೆ ಒಡ್ಡಿದವರು ನಮ್ಮ ಬಸವಣ್ಣನವರು. ಅದು ಇಂದಿಗೂ ನಮ್ಮ ಸಂವಿಧಾನದಲ್ಲಿ ಆ ಹಕ್ಕುಗಳು ಇವು ಎಲ್ಲವೂ ಕೂಡ ಆ ಕಾಲದಲ್ಲಿ ಯಾರೂ ಮಾಡದ ಕಾಲದಲ್ಲಿ ಮೊದಲು ಮಾಡುವುದು ಅಂತ ಹೇಳಿದ್ರೆ ಅದು ದೊಡ್ಡ ಕ್ರಾಂತಿಯೇ.
ಅಲ್ವಾ?
ಯಾಕಂದ್ರೆ ಆಮೇಲೆ ಅವರು ಪಾಪ ಊರು ಬಿಟ್ಟು ಹೋಗ್ಬೇಕಾಯ್ತಂತೆ ಬಸವಣ್ಣನವರು. ಬ್ರಾಹ್ಮಣರ ಮಧುವರಸನ ಮಗಳಿಗೆ ಹರಳಯ್ಯನ ಮಗನನ್ನು ಏನು ಮದುವೆ ಮಾಡ್ಲಿಕ್ಕೆ, ಅಂತರ್ಜಾತಿ ವಿವಾಹ ಮಾಡ್ಲಿಕ್ಕೆ ಹೊರಟಾಗ ದೊಡ್ಡ ದಂಗೆ ಎದ್ದಿತು. ಬಿಜ್ಜಳನನ್ನು ಕೊಂದ್ರಂತೆ, ಕೊಲೆಯಾದ ಬಿಜ್ಜಳ. ಅಲ್ಲಿಗೆ ಬಸವಣ್ಣನವರು ಊರು ಬಿಟ್ಟು ಹೋದ್ರು ಎನ್ನುವಂತಹ ಕಥೆಯನ್ನು ನಾವು ಕೇಳಿದ್ದೇವೆ. ಅದು ಏನೇ ಇರಲಿ, ಬಸವಣ್ಣನವರು ಮಾಡಿರುವಂತಹ, ವಚನಕಾರರು ಮಾಡಿರುವಂತಹ ಸಾಧನೆ ಯಾವ ಕಾಲಕ್ಕೂ ಪ್ರಸ್ತುತ ಅಂತ ಹೇಳಿ ನನ್ನ ನಂಬಿಕೆ. Basava Jayanti ಯ ಶುಭಾಶಯಗಳು.